ಎಲ್ರಿಗೂ ನಮಸ್ಕಾರ. ನಾನಿವತ್ತು ಒಂದು ಅಲ್ಲಮ ಪ್ರಭುವಿನ ವಚನನ ನಾನು ಓದ್ತಾ ಇದ್ದೆ. ಈ ಒಂದು ವಚನದಲ್ಲಿ ಗುರು ಶಿಷ್ಯರ ಸಂಬಂಧದ ಬಗ್ಗೆ ಹೇಳಿದರೆ ಅದನ್ನು ಸ್ವಲ್ಪ ನಾನು ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೇಗೆ ಗುರು ಶಿಷ್ಯರ ಸಂಬಂಧಗಳು ಯುಗ ಯುಗಗಳಲ್ಲಿ ಬದಲಾವಣೆ ಆಗ್ತಕ್ಕಂಥದ್ದು ನೋಡೋಣ. ನೋಡಿ, ಮೊದಲಿಗೆ ನಮ್ಮ ಅಲ್ಲಮ ಪ್ರಭುವಿನ ಪ್ರಕಾರ ಕೃತಯುಗದಲ್ಲಿ ಗುರು ಶಿಷ್ಯನಿಗೆ ಬಡಿದು ಬುದ್ಧಿಯನ್ನು ಹೇಳ್ತಾ ಇದ್ರೆ ಶಿಷ್ಯ ಅದನ್ನ ಮಹಾಪ್ರಸಾದ ಅಂತ ಸ್ವೀಕರಣೆ ಮಾಡ್ತಾ ಇದ್ದ. ಹಾಗೆ ತ್ರೇತಾಯುಗದಲ್ಲಿ ಗುರು ಶಿಷ್ಯನಿಗೆ ಬೈದು ಬುದ್ಧಿಯನ್ನು ಹೇಳಿದ್ರೆ ಆ ಶಿಷ್ಯ ಅದನ್ನ ಮಹಾಪ್ರಸಾದ ಅಂತ ಸ್ವೀಕಾರವನ್ನ ಮಾಡ್ತಾ ಇದ್ದ. ಮತ್ತೆ ಒಂದು ದ್ವಾಪರ ಯುಗದಲ್ಲಿ ಗುರು ಶಿಷ್ಯನಿಗೆ ಜಂಕರಿಸಿ ಅಂದ್ರೆ ಗದರಿಸಿ ಬುದ್ಧಿಯನ್ನ ಹೇಳಿದ್ರೆ ಆ ಒಬ್ಬ ಶಿಷ್ಯ ಅದನ್ನ ಮಹಾಪ್ರಸಾದದ ಸ್ವೀಕಾರವನ್ನ ಮಾಡ್ತಾ ಇದ್ದ. ಮತ್ತೆ ಕಲಿಯುಗದಲ್ಲಿ ಗುರು ಶಿಷ್ಯನಿಗೆ ವಂದಿಸಿ ಬುದ್ಧಿಯನ್ನ ಹೇಳಿದ್ರೆ ಶಿಷ್ಯ ಅದನ್ನ ಪ್ರಸಾದ ಅಂತ ಸ್ವೀಕರಿಸ್ತಾನಂತೆ. ಈ ನಾಲ್ಕು ಯುಗಗಳಲ್ಲಿ ಗುರು ಶಿಷ್ಯರ ಸಂಬಂಧಗಳು ಎಷ್ಟು ಬದಲಾವಣೆ ಆಗಿದೆ ಅಂತಕ್ಕಂಥದ್ದನ್ನ ನಮ್ಮ ಅಲ್ಲಮ ಪ್ರಭುವರು ವಚನಗಳಲ್ಲಿ ಹೇಳಿದ್ದಾರೆ. ಯಾಕಂದ್ರೆ ಒಂದೊಂದು ಯುಗದಲ್ಲಿ ಗುರು ಶಿಷ್ಯನಿಗೆ ಪಾಠ ಪ್ರವಚನವನ್ನು ಹೇಳಿಕೊಡ್ತಕ್ಕಂಥ ವಿಧಾನಗಳನ್ನ ಅಥವಾ ಪಾಠ ಪ್ರವಚನ ಮಾಡಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಗುರು ಶಿಷ್ಯನ ಸಂಬಂಧಗಳು ಹೇಗಿದೆ ಅಂತಕ್ಕಂಥ ಅದ್ಭುತವಾದ ಮಾತುಗಳಲ್ಲಿ ತಮ್ಮ ವಚನಗಳಲ್ಲಿ ಹೇಳಿದೆ. ದಯವಿಟ್ಟು ನಮ್ಮ ಅಲ್ಲಮ ಪ್ರಭುವಿನ ವಚನಗಳನ್ನು ಓದಿದ್ರೆ ನಿಮಗೆ ಮತ್ತಷ್ಟು ಮತ್ತಷ್ಟು ನಮ್ಮ ಸಮಾಜದ ಬಗ್ಗೆ ನಿಮಗೆ ತಿಳಿತಾ ಹೋಗುತ್ತೆ. ಧನ್ಯವಾದಗಳು.